ಪ್ರತಾಪ್ ಸಿಂಹರಿಗೆ ಟಿಕೆಟ್ ತಪ್ಪಿಸುವಂಥ ಯಾವುದೇ ಒಂದು ಸಮರ್ಥವಾದಂಥ ಕಾರಣಗಳು ಸಿಗ್ತಾ ಇಲ್ಲ. ಇದೆಲ್ಲವೂ BSY ಬಣದ ಕಾರಣಗಳೇ ಹೊರತು ಅದು ಸಾಮೂಹಿಕವಾದಂಥ ಕಾರಣಗಳಲ್ಲ. ಮೈಸೂರು ಕೊಡಗಿನ ಪ್ರಾಂತ್ಯದಲ್ಲಿ ಮೈಸೂರು ಮನೆತನದ ಒಡೆತನದ ಮಹಾರಾಜರ ಮನೆತನದ ಬಗ್ಗೆ ಅತ್ಯಂತ ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. BSY ಅವರ ಹಿಡಿತ ಅತ್ಯಂತ ಬಿಗುವಾಗಿದೆ. ಅವರು ಹೇಳಿದವರಿಗೇನೆ ಟಿಕೆಟ್ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಥವಾ ನಿರ್ಮಿಸಿಕೊಂಡಿದ್ದಾರೆ BSY. ನನ್ನಲ್ಲಿ ಬಹಳಷ್ಟು ಹೇಳಲಿಕ್ಕಿದೆ, ನನ್ನ ಹೊಟ್ಟೆಯಲ್ಲಿ ಬಹಳಷ್ಟು ತುಂಬಿಕೊಂಡಿದ್ದೇನೆ, ಅದೆಲ್ಲವನ್ನು ಕಕ್ಕುವ ಒಂದು ಸಮಯ ಬರುತ್ತೆ, ಆದರೆ ಈಗ ಅಲ್ಲ. ಹೊಸ ಮುಖಗಳನ್ನು ತಂದು ಪ್ರಯೋಗಕ್ಕೆ ಇಳಿದು BSY ಅವರನ್ನು ಸಂಪೂರ್ಣವಾಗಿ ಕಡೆಗಣಿಸಿ, BSY ಅವರ ಗುಂಪನ್ನು ಸಂಪೂರ್ಣವಾಗಿ ಕಡೆಗಣಿಸಿ, BSY ಅವರನ್ನು ಮನೆಯಲ್ಲೇ ಕೂರಿಸುವಂಥ ಕೆಲಸಕ್ಕೂ ಮುಂದಾಗಿ ಅದರ ಪರಿಣಾಮವನ್ನು ಏನು ಪಡೆದರು ಅನ್ನೋದು ಇವತ್ತು ಇತಿಹಾಸ. ಅವರ ಬಗ್ಗೆ ಇರುವ ಯಾವುದೇ ರೀತಿಯ ಒಬ್ಬ ವಿರೋಧಿಸುವ ಮನುಷ್ಯನಿಗೂ ಕೂಡ ಅವರ ಅಭಿವೃದ್ಧಿಶೀಲ ಈ ಎರಡೂ ಅವರ ಅವಧಿಗೆ ಅವರು ತೀವ್ರವಾಗಿ ಯಾರೂ ವಿರೋಧಿಸುವುದಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಿನ್ನೆ ನಾನು BJPಯ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯ ಬದಲಾವಣೆಗಳ ಗಾಳಿ ಬೀಸ್ತಾ ಇದೆ, 24ರ ಲೋಕಸಭಾ ಚುನಾವಣೆಗೆ ಹಾಲಿ ಶಾಸಕರಿಗೆ ಈ ಬಾರಿ ಟಿಕೆಟ್ ತಪ್ಪಿಸಿ ಹೊಸ ಮುಖಗಳಿಗೆ ಅವಕಾಶ ಕೊಡುವಂಥ ಕೆಲಸವನ್ನು BJP high command ಮಾಡ್ತಾ ಇರುವುದರ ಸೂಚನೆಯ ಬಗ್ಗೆ ಮತ್ತು ಅದರ ಒಂದು ಇಡೀಯದಾದ ಲಿಸ್ಟನ್ನು ನಿಮಗೆ ಕೊಟ್ಟಿದ್ದೆ. ಇವತ್ತು ಅತ್ಯಂತ ಅಚ್ಚರಿದಾಯಕವಾದಂಥ ಮತ್ತು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಕೂಡ ಈ ರೀತಿಯ ನಿರ್ಧಾರವನ್ನು ಒಂದು ರಾಜಕೀಯ ಪಕ್ಷ ತೆಗೆದುಕೊಳ್ಬಹುದೇ ಅನ್ನುವಂಥ ಸಖೇದ ಆಶ್ಚರ್ಯಕ್ಕೆ ಕಾರಣವಾಗುವಂಥ ನ್ಯೂಸ್ ಬರ್ತಾ ಇದೆ. ಅದೇನು ಅಂತಂದರೆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಇಲ್ಲ. ಈ ಸಾರಿ ಅವರಿಗೆ ಟಿಕೆಟನ್ನು ಕೊಡಲಾಗುವುದಿಲ್ಲ.
ಅನ್ನುವಂಥ ಒಂದು ದಟ್ಟ ಸುದ್ದಿ ಹಬ್ಬುತ್ತಾ ಇದೆ. ಅದರ ಜೊತೆಗೇನೆ ಗೋ ಬ್ಯಾಕ್ ಶೋಭಕ್ಕ ಅನ್ನುವ ಚಳವಳ ಚಿಕ್ಕಮಗಳೂರಿನಿಂದ ಉಡುಪಿಯವರೆಗೆ ಅವ್ಯಾಹತವಾಗಿ ನಡೆದರೂ ಕೂಡ BSY ಅವರ ಕೃಪೆ ಮತ್ತು ಕಟಾಕ್ಷದಿಂದ, ಅವರ ಒತ್ತಾಸೆಯಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಯಾವುದೇ ಕಾರಣಕ್ಕೂ ಚಿಕ್ಕಮಗಳೂರಿನ ಟಿಕೆಟ್ ತಪ್ಪುವ ಸಾಧ್ಯತೆ ಇಲ್ಲ. CT ರವಿಯವರು ಆ ಸ್ಥಾನಕ್ಕೆ ಬರ್ತಾರೆ, ಅವರಿಗೆ ಟಿಕೆಟ್ ಸಿಗತ್ತೆ ಅನ್ನುವಂಥ ಒಂದು ಸೂಚನೆ ಇತ್ತು. ಆದರೆ ಅದು ಸಂಪೂರ್ಣವಾಗಿ BSY ಅವರ ಒಂದು ಅಬ್ಬರದ ಮತ್ತು ತನ್ನದೇ ಆದಂಥ ಮಾತಿನ ನೆಲೆಯಲ್ಲಿ ಈ ಸರಿ ಆಯ್ಕೆ ಆಗಬೇಕು, ಆಗತ್ತೆ ಅನ್ನುವಂಥ ಅವರ ಒಂದು ವಿಶ್ವಾಸದ ನೆಲೆಯಲ್ಲಿ ಶೋಭಾ ಕರಂದ್ಲಾಜೆಯವರ ಟಿಕೆಟು ಫಿಕ್ಸು, CT ರವಿಯವರಿಗೆ ಟಿಕೆಟ್ ಇಲ್ಲ. ಅದೇ ಕಾರಣಕ್ಕಾಗಿ CT ರವಿಯವರು ಈಗಾಗಲೇ ಪತ್ರಿಕಾಗೋಷ್ಠಿಗಳಲ್ಲಿ ಕೂಡ ಬಹಳ ನಿರೀಕ್ಷಿತವಾಗಿ ಸಿಡಿದಿದ್ದಾರೆ. ನನ್ನಲ್ಲಿ ಬಹಳಷ್ಟು ಹೇಳಲಿಕ್ಕಿದೆ, ನನ್ನ ಹೊಟ್ಟೆಯಲ್ಲಿ ಬಹಳಷ್ಟು ತುಂಬಿಕೊಂಡಿದ್ದೇನೆ, ಅದು ಎಲ್ಲವನ್ನೂ ಕಕ್ಕುವ ಒಂದು ಸಮಯ ಬರುತ್ತೆ, ಆದರೆ ಈಗ ಅಲ್ಲ. ಮೋದಿಯವರ ಮೇಲಿನ ಗೌರವ, ಪ್ರೀತಿ, ವಿಶ್ವಾಸ, ನಿರೀಕ್ಷೆ, ಆ ಒಂದು ಕಾರಣಕ್ಕಾಗಿ 2024ರ ಲೋಕಸಮರದ ನಂತರ ನಾನು ಎಲ್ಲ ಸತ್ಯವನ್ನೂ ನಿಮ್ಮೆದುರು ಬಿಚ್ಚಿಡ್ತೇನೆ ಅಂತ ಗುಡುಗಿದ್ದಾರೆ ಅವರು. ಈ ಗುಡುಗಿನ ಸಿಡಿತದ ಮರ್ಮ ಏನು ಅಂತಂದರೆ ಅವರಿಗೂ ಅರ್ಥ ಆಗಿದೆ, ಶೋಭಾ ಕರಂದ್ಲಾಜೆಯವರನ್ನು ಬದಲಿಸುವ ಪ್ರಶ್ನೆಯೇ ಇಲ್ಲ. ಇದು ಒಂದು ಕಡೆ. ಇನ್ನೊಂದು ಕಡೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಇಲ್ಲ ಅನ್ನುವಂಥದ್ದು ಬಹಳ ಪಕ್ಕಾ ಪಕ್ಕಾ ಮಾಹಿತಿ. ಅದರ ಬಗ್ಗೆ ವಿಜಯೇಂದ್ರ ಅವರಿಗೆ ಕೇಳಿದಾಗ ಪಕ್ಷದ ಮಾತುಕತೆ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂಥದ್ದು, ಅದನ್ನು ಬಹಿರಂಗಗೊಳಿಸುವಾಗೆ ಇಲ್ಲ. ಆದರೆ 28 ಕ್ಷೇತ್ರಗಳಿಗೂ ಅತ್ಯಂತ ಸಮರ್ಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು.
ಈ ಬಾರಿ ಎಲ್ಲ 28 ಕ್ಷೇತ್ರಗಳು ಕೊಡ್ತೇವೆ.
ಯದುವೀರವರನ್ನ ನಿಲ್ಲಿಸಬೇಕು ಅಂತ ಚರ್ಚೆ.
ನಾಲ್ಕು ಗೋಡೆ ಮಧ್ಯೆ ಏನು ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ತಮ ಗೆಲ್ತಕ್ಕಂಥ ಅಭ್ಯರ್ಥಿಗಳನ್ನು ಈ ಬಾರಿ ಎಲ್ಲ 28 ಕ್ಷೇತ್ರಗಳು ಕೊಡ್ತೇವೆ.
ಇನ್ನು ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರ ಹತ್ರ ಕೇಳಿದಾಗ, ಹೌದು, ಬಹಳಷ್ಟು ಹೊಸ ಪ್ರಯೋಗ ಈ ಬಾರಿ ನಡೆಯಲಿಕ್ಕಿದೆ, ಹೊಸ ಮುಖಗಳೇ ಹೆಚ್ಚು ಕಾಣಿಸ್ಕೊಳ್ಳುವ ಸಾಧ್ಯತೆ ಇದೆ, ಆದ್ದರಿಂದ ನಿರೀಕ್ಷೆ ಮಾಡಿ ಅಂತ ಹೇಳಿದರು. ಈ ಎರಡು ಜನರ ಅಭಿಪ್ರಾಯಗಳನ್ನು ನೀವು ಗಮನಿಸಿದರೆ, ಅವರು ಪತ್ರಕರ್ತರು ಕೇಳಿದ್ದಿಷ್ಟೇ, ಪ್ರತಾಪ್ ಸಿಂಹ ಅವರ ಟಿಕೆಟು ಬದಲಾಗತ್ತಾ ಅಂತ ಕೇಳಿದ್ದಾರೆ ಅವರು. ಆದರೆ ಅವರು ಅದಕ್ಕೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟಿಲ್ಲ.
ಅಡ್ಡಗೋಡೆ ಮೇಲೆ ದೀಪ ಇಡುವ ಹಾಗೆ ಮಾತಾಡಿದ್ದಾರೆ. ಆದರೆ ಹೊಸ ಮುಖಗಳು ಬರುವುದು ಸತ್ಯ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಹಾಗಾದರೆ ಪ್ರತಾಪ್ ಸಿಂಹ ಅವರ ಟಿಕೆಟ್ ತಪ್ಪುವುದಕ್ಕೆ ಕಾರಣ ಏನು? ಯಾರಿಗೂ ಇದು ನಿರೀಕ್ಷೆ ಇರಲಿಲ್ಲ. ಯಾಕೆಂತಂದರೆ ಅತ್ಯಂತ ಕಟುವಾದಂಥ ಹಿಂದುತ್ವವಾದಿ ಮತ್ತು ರಾಜ್ಯದ ಕಾಂಗ್ರೆಸ್ಸನ್ನು ಅವರು ಕಾಡಿದಷ್ಟು, ಅವರು ಪ್ರಖರವಾದ ಒಂದು ಶಬ್ದ ಮತ್ತು ವಾಕ್ಯಗಳಲ್ಲಿ ಖಂಡ ತುಂಡವಾಗಿ ರಾಜ್ಯ ಸರ್ಕಾರದ ಎಲ್ಲ ಹೆಜ್ಜೆಗಳನ್ನು ಪ್ರತಿಭಟಿಸಿದಷ್ಟು, ವಿಮರ್ಶಿಸಿದಷ್ಟು, ಸಿದ್ದರಾಮಯ್ಯನವರ ಮೇಲೆ ದಾಳಿ ಮಾಡಿದಷ್ಟು ಪ್ರತಾಪ್ ಸಿಂಹರಿಗೆ ಇನ್ನೊಬ್ಬ BJPಯವರು ಯಾರೂ ಸಾಟಿ ಇಲ್ಲವೇನೋ ಆ ಮಟ್ಟದಲ್ಲಿ ಅವರು ಕ್ರಿಯಾಶೀಲ ರಾಜಕಾರಣವನ್ನು ಒಂದು ವಿರೋಧ ಪಕ್ಷದ, ಅಂದರೆ ರಾಜ್ಯದ ಮಟ್ಟಿಗೆ ಒಬ್ಬ ರಾಜಕಾರಣಿಯಾಗಿ ಅವರ ಕರ್ತವ್ಯವನ್ನು ಅವರು ಮಾಡಿದ್ದಾರೆ. ಹಿಂದುತ್ವದ ವಿಷಯ ಬಂದಾಗ ನಿಮಗೆ ಪ್ರಶ್ನಾತೀತ. ಇನ್ನು ಅಭಿವೃದ್ಧಿ, ಅವರ ಬಗ್ಗೆ ಇರುವ ಯಾವುದೇ ರೀತಿಯ ಒಬ್ಬ ವಿರೋಧಿಸುವ ಮನುಷ್ಯನಿಗೂ ಕೂಡ ಅವರ ಅಭಿವೃದ್ಧಿಶೀಲ ಈ ಎರಡೂ ಅವರ ಅವಧಿಗೆ ಅವರು ತೀವ್ರವಾಗಿ ಯಾರೂ ವಿರೋಧಿಸುವುದಿಲ್ಲ. ಅವರವರ ವೈಯಕ್ತಿಕವಾದ ಕಾರಣದಲ್ಲಿ ಆ ನೆಲೆಯಲ್ಲಿ ಪ್ರತಾಪ್ ಸಿಂಹ ಅವರನ್ನು ಹೀಗಳೆಬಹುದು, ಪ್ರಶ್ನಿಸಬಹುದು, ಅಥವಾ ಕಾಂಗ್ರೆಸ್ಸಿನ ಕೆಲವು ವಕ್ತಾರರು ಅನಾವಶ್ಯಕವಾಗಿ ಅವರ ಮೇಲೆ ಮುಗಿಬೀಳಬಹುದು. ಆದರೆ ಅವರು ಕ್ಷೇತ್ರಕ್ಕೆ ತಂದಂಥ ಅನುದಾನ, ಆ ಅನುದಾನದ ಬಳಕೆ ಮತ್ತು ಅಭಿವೃದ್ಧಿ, ಅದರ ಬಗ್ಗೆ ಯಾರ ಆಕ್ಷೇಪವೂ ಇಲ್ಲ. ಮೈಸೂರು ಬೆಂಗಳೂರಿನ ಹೈವೇ ಏನಿದೆ ಅದು ಒಂದು ಸಾಕು ಪ್ರತಾಪ್ ಸಿಂಹ ಅವರ ಇಡೀ ಕ್ರಿಯಾಶೀಲತೆಗೆ, ಆ ಒಂದು ಕೆಲಸ ಸಾಕು. ಅಷ್ಟರ ಮಟ್ಟಿಗೆ ಅವರು ಎರಡೂ ಅವಧಿಯನ್ನು ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. 2014ರಲ್ಲಿ 31,608 ಮತಗಳಿಂದ ಅವರು ಗೆದ್ದು ಬಂದಿದ್ದಿದ್ರೆ, 2019ರಲ್ಲಿ 1,38,647 ಮತದ ಅಂತರದ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಇದರ ಅರ್ಥ ಏನು? ಮೊದಲ ಅವಧಿಕ್ಕಿಂತ ಹೆಚ್ಚು ಜನಪ್ರಿಯತೆಯನ್ನು ಎರಡನೇ ಅವಧಿಯಲ್ಲಿ ಪಡೆದುಕೊಂಡಿದ್ದಾರೆ. ಮತ್ತು ಕೇವಲ ರಿಬ್ಬನ್ ಕಟ್ ಮಾಡುವ ಶೋಮ್ಯಾನ್ಗಳಾಗುವ ಈ MPಗಳ ಸ್ವಭಾವದಿಂದ ಅವರು ಒಬ್ಬ ಸ್ಥಳೀಯ ಶಾಸಕ ಏನು ಕೆಲಸ ಮಾಡಬಹುದೋ ಅಷ್ಟು ಕ್ರಿಯಾಶೀಲವಾಗಿ ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಗಂಟೆ ಅವರು ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಕ್ಷೇತ್ರದ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ರಾಜ್ಯ ರಾಜಕೀಯದಲ್ಲೂ ಸಕ್ರಿಯವಾಗಿ ಪ್ರತಿಪಕ್ಷದ ಒಬ್ಬ ವ್ಯಕ್ತಿಯಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಯಂಗ್ ಆ್ಯಂಡ್ ಎನರ್ಜೆಟಿಕ್. ಅವ್ರ ಮೇಲೆ ಅಂತ ಹೇಳಿಕೊಳ್ಳುವಂಥ ಯಾವುದೇ ಭ್ರಷ್ಟಾಚಾರದ ಆರೋಪಗಳು ಇಲ್ಲ.
ಹಾಗಿದ್ರೂ ಕೂಡ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಬದಲಾಗತ್ತೆ ಅನ್ನೋದರ ಬಗ್ಗೆ ಯಾರೂ ಊಹೆ ಕೂಡ ಮಾಡಿಲ್ಲ, ಇನ್ಕ್ಲೂಡಿಂಗ್ ಪತ್ರಕರ್ತರು ಕೂಡ, ರಾಜಕೀಯ ತಜ್ಞರು ಕೂಡ. ಆದರೆ ಇವತ್ತು ಬರ್ತಾ ಇರುವಂಥ ನ್ಯೂಸನ್ನು ಒಂದು ಮಟ್ಟದಲ್ಲಿ 90%ಕ್ಕೂ ಹೆಚ್ಚು ಖಚಿತವಾದಂಥ ನ್ಯೂಸು ಅಂತ ವಿಶ್ಲೇಷಣೆ ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥ ಈ ಹೊತ್ತಲ್ಲಿ ಅವರಿಗೆ ಟಿಕೆಟ್ ತಪ್ಪಿದ್ದು ಹಾಗಾದರೆ ಯಾಕೆ? ಪ್ರಾಯಶಃ ಮೇಲ್ನೋಟಕ್ಕೆ ಸಾರ್ವಜನಿಕವಾಗಿ ನೀವು ಊಹಿಸಬಹುದು. ಒಂದು, ಹೊಗೆ ಬಾಂಬಿನ ಪ್ರಕರಣ. ಅವರು ಆ ಬಾಂಬ್ ಹಾಕಲಿಕ್ಕೆ ಕಾರಣವಾದಂಥ ಮೊದಲ ವ್ಯಕ್ತಿಗೆ ಅವರೇ ಅಲ್ಲಿ ಪಾಸ್ ಕೊಟ್ಟಿದ್ದು. ಆದರೆ ಅದು ದೊಡ್ಡ ಪ್ರಕರಣವಾಗಿ ಬಿಂಬಿಸಲಿಕ್ಕೆ ಆಗಲಿಲ್ಲ. ಯಾಕೆಂತಂದರೆ ಸಂಸದನಾಗಿ ಯಾರಿಗೆ ಬೇಕಾದರೂ ಪಾಸನ್ನು ಕೊಡಬಹುದು, ಅವರು ಕೊಟ್ಟಿದ್ದಾರೆ. ಅದರ ಹಿಂದಿರುವ ಅವರ ಉದ್ದೇಶ ಕೆಟ್ಟದ್ದೇನು ಅಲ್ಲ ಅನ್ನೋದು ಅದು ಮನವರಿಕೆ ಆಗಿದೆ. ಇನ್ನೊಂದೇನು, ಅವರ ಸಹೋದರನ ಮರಗಳ್ಳತನದ ಒಂದು ವಿಷಯವನ್ನು ಭಾಳ ದೊಡ್ಡದು ಮಾಡಲಿಕ್ಕೆ ಕೊಟ್ಟರು, ಅದಕ್ಕೆ ಕೂಡ ಬೇಕಾದಷ್ಟು ಕ್ಲಾರಿಫಿಕೇಷನನ್ನು ಕೊಟ್ಟರು. ಹಾಗಾದರೆ ಇನ್ನುಳಿದ ಕಾರಣಗಳು ಯಾವುದು? ಅದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಈ ಎರಡೂ ಸುದ್ದಿಯಾಗಿಯೂ ಕೊನೆಗೂ ಅದೊಂದು ಸುದ್ದಿ ಅಲ್ಲ ಅನ್ನುವ ಹಂತಕ್ಕೆ ಅದು ಕನ್ಕ್ಲೂಡ್ ಆಗಿದೆ. ಆದರೆ ಪ್ರತಾಪ್ ಸಿಂಹ ಅವರನ್ನು ಇಷ್ಟು ಪ್ಲಸ್ ಪಾಯಿಂಟ್ ಇದ್ದೂ ಕೂಡ, ಸಕ್ರಿಯವಾದಂಥ ಒಬ್ಬ ರಾಜಕಾರಣಿಯಾಗಿಯೂ ಕೂಡ ಅವರಿಗೆ ಟಿಕೆಟ್ ತಪ್ಪುವಂಥ ಕೆಲಸ ಎಲ್ಲಿಂದ ಆಯಿತು, ಯಾರಿಂದ ಆಯಿತು, ಹೇಗೆ ಆಯಿತು? ಹಾಗಾದರೆ ಇದು ಪ್ರಶ್ನೆ. ಈಗ ಬಹುಶಃ ರಾಜಕೀಯ ಅನ್ನುವಂಥ ಒಂದು ನೆಲೆಗಟ್ಟಿನಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದಂಥ ಪ್ರಶ್ನೆಗಳೇ ಹುಟ್ಟಿಕೊಳ್ಳುವುದು. ಹಾಗಾದರೆ ಪ್ರತಾಪ್ ಸಿಂಹನ ಈ ಸ್ಥಿತಿಗೆ ಕಾರಣ ಏನು ಅಂತ ನೋಡಿದರೆ, BSY ಮತ್ತು ವಿಜಯೇಂದ್ರ ಯಾವಾಗ ರಾಜ್ಯ ರಾಜಕಾರಣದಲ್ಲಿ ತಮ್ಮ ಹಿಡಿತವನ್ನು ಸಾಧಿಸಲಿಕ್ಕೆ ಆರಂಭಿಸಿದರೋ ಅವತ್ತಿನಿಂದಲೇ ಪ್ರತಾಪ್ ಸಿಂಹ ಅವರ ಈ ಟಿಕೆಟ್ ತಪ್ಪುವ ಸಂದರ್ಭದ ಕ್ಷಣಗಣನೆ ಕೂಡ ಆರಂಭ ಆಗಿದೆ. ಯಾಕೆ ಇದು? ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲನ್ನು ಉಂಡ ಬಿಜೆಪಿ ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೂ ಹಿಂಜರಿತಾ ಇರುವಂಥ ಸಂದರ್ಭದಲ್ಲೇ ಮೊದಲಾಗಿ ಇಡೀ ರಾಜ್ಯ ರಾಜಕಾರಣದ ಈ ಸೋಲಿಗೆ ಕಾರಣ ಏನು ಅನ್ನುವ ಪ್ರಶ್ನೆಗೆ ಉತ್ತರ ರೂಪಿಯಾಗಿ ಮಾತಾಡಿದ್ದು ಪ್ರತಾಪ್ ಸಿಂಹ. ನಮ್ಮವರನ್ನ ನಮ್ಮವರೇ ಸೋಲಿಸಿದ್ದಾರೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಮ್ಮ ಸೋಲಿಗೆ ಕಾರಣ ಅಂತ ಹೇಳಿ BSY ಮತ್ತು ಬೊಮ್ಮಾಯಿಯವರ ಮೇಲೆ ಅವರು ಪರೋಕ್ಷವಾಗಿ ಅಸ್ತ್ರವನ್ನು ಬಿಟ್ಟರು.
ಶಸ್ತ್ರವನ್ನು ಹೂಡಿದ್ರು. ಅಲ್ಲಿಂದನೇ BSY ಅವರ ಕೆಂಗಣ್ಣಿಗೆ ಗುರಿಯಾದರು. ಮತ್ತೆ ಇದಕ್ಕಿಂತ ಮೂಲಭೂತವಾಗಿ ಹಿಂದಿನ ಕರ್ನಾಟಕದ ಇದರಲ್ಲಿ ಏನು ವಿಧಾನಸಭಾ ಚುನಾವಣೆಯಲ್ಲಿ BL Santosh ಅವರ ಬಣವೇ ಅಂತಿಮವಾಗಿ ನಿಂತು ಎಲ್ಲ ಅಭ್ಯರ್ಥಿಗಳನ್ನೂ ಡಿಸೈಡ್ ಮಾಡಿ ಹೊಸ ಮುಖಗಳನ್ನು ತಂದು ಪ್ರಯೋಗಕ್ಕೆ ಇಳಿದು BSY ಅವರನ್ನು ಸಂಪೂರ್ಣವಾಗಿ ಕಡೆಗಣಿಸಿ, BSY ಅವರ ಗುಂಪನ್ನು ಸಂಪೂರ್ಣವಾಗಿ ಕಡೆಗಣಿಸಿ BSY ಅವರನ್ನು ಮನೆಯಲ್ಲೇ ಕೂರಿಸುವಂಥ ಕೆಲಸಕ್ಕೂ ಮುಂದಾಗಿ ಅದರ ಪರಿಣಾಮವನ್ನು ಏನು ಪಡೆದರು ಅನ್ನೋದು ಇವತ್ತು ಇತಿಹಾಸ. ಅದರ ಇಡೀ ಅರಿವಿನಲ್ಲೇ ಪಂಚರಾಜ್ಯ ಚುನಾವಣೆಯಲ್ಲಿ ಆ ಪ್ರಯೋಗವನ್ನು BJP ಮಾಡಲಿಕ್ಕೆ ಮುಂದಾಗಲಿಲ್ಲ. ಕಾರಣ ಏನು? ಕರ್ನಾಟಕದಲ್ಲಿ ಮಾಡಿದಂಥ ಪ್ರಯೋಗದ ದಯನೀಯವಾದಂಥ ಹಿನ್ನಡೆ, ಸೋಲು. ಆ ನಂತರವೇ ಹೈಕಮಾಂಡ್ಗೆ ಅರ್ಥ ಆಯಿತು, ಕರ್ನಾಟಕದಲ್ಲಿ ಕೊನೆಗೂ ಏಕಮೇವಾದ್ವಿತೀಯ ನಾಯಕ, ಅನಭಿಷಿಕ್ತ ನಾಯಕ ಯಾರು ಅಂತಂದರೆ ಅದು BSY ಮಾತ್ರ. ಹಳೆ ಹೆಂಡತಿ ಪಾದವೇ ಗತಿ ಅಂತ BSYರನ್ನೇ ಮತ್ತೆ ಓಲೈಸಲಾಯಿತು. BSY ಮತ್ತು BL Santosh ಎಂಬ ಎರಡು ಬಣ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಂಥ ಹೊತ್ತು ಪ್ರತಾಪ್ ಸಿಂಹ BL Santosh ಅವರ ಬಣದಲ್ಲೇ ಗುರುತಿಸಿಕೊಂಡಂಥ ಮನುಷ್ಯ, ಪಕ್ಷನಿಷ್ಠರ ಬಣ ಅದು, ಆ ಬಣದಲ್ಲೇ ಗುರುತಿಸಿಕೊಂಡ್ರು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ನಮ್ಮವರೇ ನಮ್ಮನ್ನು ಸೋಲಿಸಿದ್ರು ಅನ್ನುವ ಪ್ರಥಮ ಮಾತಿಗೆ ಕೊನೆಗೆ ದನಿಗೂಡಿಸಿದವರು ಯತ್ನಾಳ್ ಮತ್ತು CT Ravi, Somanna ಇತ್ಯಾದಿ ಇತ್ಯಾದಿ. ಆದರೆ ಮೊದಲು ಈ ಬೀಜವಾಕ್ಯವನ್ನು ಸಾರ್ವಜನಿಕವಾಗಿ ಇಟ್ಟದ್ದು ಬಿಟ್ಟದ್ದು ಯಾರು ಅಂತಂದರೆ ಅದು ಪ್ರತಾಪ್ ಸಿಂಹ, BL Santosh ಬಣದ ಹುರಿಯಾಳು. ಇದು BSY ಅವರ ಕೆಂಗಣ್ಣಿಗೆ ಗುರಿಯಾದಂಥ ಪ್ರಶ್ನೆ. ಅಲ್ಲಿಂದನೇ ಪ್ರತಾಪ್ ಸಿಂಹ ಅವರ ಮೇಲೆ ಒಂದು ಕಣ್ಣು BSY ಅವರಿಗೆ ಇತ್ತು. ಯಾವಾಗ ಇದು ವಕ್ರದೃಷ್ಟಿಯಾಗಿ ಪರಿಣಾಮ ಆಯಿತು ಅಥವಾ ಶಾಪಗ್ರಸ್ತ ದೃಷ್ಟಿಯಾಗಿ ಅದು ಇವತ್ತು ಸಿಂಹ ಅವರಿಗೆ ಪರಿಣಮಿಸುವಂಥ ಮಟ್ಟಕ್ಕೆ ಬಂತು ಅಂತಂದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಕ್ಷಣದಿಂದ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದಂಥದ್ದನ್ನು ಒಪ್ಪದೇ ಇರುವಂಥ ಒಂದು ಬಣಗಳಲ್ಲಿ ಪ್ರತಾಪ್ ಸಿಂಹರೂ ಒಬ್ಬರು.
ಕೊನೆಗೆ ಅವರು ಕಾಂಪ್ರಮೈಸ್ ಮಾಡಿಕೊಳ್ಳುವ ಪ್ರಯತ್ನವನ್ನು CT Ravi ಅವರು ಇವರು ಎಲ್ಲರೂ ಮಾಡಿಕೊಂಡ್ರು. ಅದು ಪರಿಣಾಮ ಎಷ್ಟು ಬೀರಿದೆಯೋ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಆದರೆ ಸಿಂಹನ ವಿಷಯದಲ್ಲಿ ಇದು ಪರಿಣಾಮ ಬೀರಿಲ್ಲ ಅನ್ನೋದಕ್ಕೆ ಇವತ್ತು ಸಾಕ್ಷ್ಯ ಸಿಗ್ತಾ ಇದೆ. ಮತ್ತು ಇನ್ನೊಂದು, ಪ್ರತಾಪ್ ಸಿಂಹ ಅವರು ಸ್ಥಳೀಯ ಶಾಸಕರೊಟ್ಟಿಗೂ ನಾಯಕರೊಟ್ಟಿಗೂ ಸ್ಥಳೀಯ BJPಯ ಒಂದು ಬಣದೊಟ್ಟಿಗೂ ಒಂದು ಒಳ್ಳೆಯ ಸ್ವಾರಸ್ಯಕರವಾದಂಥ ಮತ್ತು ಒಂದು ಸುಖಕರವಾದಂಥ ಸಂಬಂಧವನ್ನೇ ಇಟ್ಕೊಂಡಿಲ್ಲ. ಬಹಿರಂಗವಾದ ಚರ್ಚೆ, ಬಹಿರಂಗವಾದ ಜಗಳ, ಬಹಿರಂಗವಾದ ವಿವಾದ ಬಹಳಷ್ಟು ಸರಿಯಾಗಿದೆ. ಇದು ಪ್ರತಾಪ್ ಸಿಂಹರನ್ನ ಹಿಂದೆ ಹಾಕುವ ಕೆಲಸಕ್ಕೆ ಕಾಯ್ತಾ ಇದ್ದಂಥ BSY ಅವರಿಗೆ ಸಿಕ್ಕಿದ ಒಂದು ಸ್ಥಳೀಯ ಅಸ್ತ್ರ. ಆಮೇಲೆ ನಿರಂತರವಾಗಿ ಅವರು ಅಹಿಂದ ಮಟ್ಟಿಗೆ, ಅಹಿಂದ ಸಮಾವೇಶ ಇರ್ಬೋದು, ಅಹಿಂದ ಸಮಾವೇಶ ಮಾಡಲಿಕ್ಕೆ ಹೊರಟಂಥ ಸಿದ್ದರಾಮಯ್ಯನವರ ಮೇಲೆ ವಾಗ್ದಾಳಿಯನ್ನು ನಡೆಸಿದ್ದಿರ್ಬೋದು, ದಲಿತರು, ತಳ ಸಮುದಾಯ, ಬುಡಕಟ್ಟು ಜನಾಂಗ, ಕೆಳವರ್ಗ, ಈ ಎಲ್ಲರ ಒಂದು ವಿಶ್ವಾಸವನ್ನು ಎಲ್ಲೋ ಒಂದು ಕಡೆ ಪ್ರತಾಪ್ ಸಿಂಹ ಕಳ್ಕೊಂಡಿದ್ದಾರೆ ಅನ್ನುವುದನ್ನು ಕೂಡ ದಟ್ಟವಾಗಿ ಕೇಂದ್ರಕ್ಕೆ ರವಾನಿಸಲಾಗಿದೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಮೊದಲಿನಷ್ಟು ಪ್ರತಾಪ್ ಸಿಂಹ ಅವರ ಪ್ರಭಾವ ಇಲ್ಲ. ಅದರ ಜೊತೆಗೆ ಈ ಸರಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟನ್ನು ಕೊಟ್ಟರೆ ಸ್ಥಳೀಯವಾದಂಥ ಒಂದು BJP ಗುಂಪು ಪ್ರತಾಪ್ ಸಿಂಹರನ್ನು ಸೋಲಿಸಲಿಕ್ಕೆ ಟೊಂಕ ಕಟ್ಟಿದೆ. ಇದು ಒಂದು ಪಾಯಿಂಟ್. ಇದಕ್ಕಿಂತ ಮುಖ್ಯವಾಗಿ ಕೊಡಗು BJPಯ ಅದು ಸ್ವಕ್ಷೇತ್ರ, ಪ್ರಭಾವಿ ಕ್ಷೇತ್ರ, ಗಂಡು ಮೆಟ್ಟಿನ ಸ್ಥಳ ಅದು BJPಯದ್ದು, ಅವರದೇ ಕೋಟೆ, ಅದು ಭದ್ರಕೋಟೆ. ಅಂಥ ಕೋಟೆಯಲ್ಲೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 2 ಸೀಟು ಕಾಂಗ್ರೆಸ್ಸು ಬಾಚಿಕೊಂಡಿತು. ಈ ಬಾಚಿಕೊಳ್ಳಲಿಕ್ಕೆ ಕೊಡಗಿನಲ್ಲಿಯ ಇವರ ನಿಷ್ಕ್ರಿಯತೆ ಮತ್ತು ಜನಸಾಮಾನ್ಯರೊಟ್ಟಿಗೆ ಇವರ ಒಂದು ಸಂಬಂಧ ಹಾಳಾಗಿರುವುದಕ್ಕೆ ಅದು ದಟ್ಟವಾದ ಸೂಚನೆ ಅನ್ನುವಂಥ ಒಂದು ಪಾಯಿಂಟನ್ನು ಕೂಡ BSY ಬಣ ಗುರುತಿಸಿದೆ. ಈ ಎಲ್ಲ ಪಾಯಿಂಟ್ಗಳನ್ನು ಕ್ರೋಢೀಕರಿಸಿ ಕೇಂದ್ರಕ್ಕೆ ರವಾನಿಸಲಾಗಿದೆ. ಒಂದು. ಎರಡನೇದು, ಈ ಸರಿ BJP Lok Sabha ಚುನಾವಣೆಯ ಸಂದರ್ಭದಲ್ಲಿ BSY ಅವರ ಹಿಡಿತ ಅತ್ಯಂತ ಬಿಗುವಾಗಿದೆ. ಅವರು ಹೇಳಿದವರಿಗೇನೆ ಟಿಕೆಟ್ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಥವಾ ನಿರ್ಮಿಸಿಕೊಂಡಿದ್ದಾರೆ BSY.
ಅವರು ಮೊನ್ನೆ 2 ದಿನದ ದೆಹಲಿಯ ಮೀಟಿಂಗಲ್ಲೂ ಇದನ್ನೇ ಹೇಳಿದರು. ಕಳೆದ ವಿಧಾನಸಭೆಯಲ್ಲಿ ಮಾಡಿದ ತಪ್ಪನ್ನು ಪ್ರಯೋಗ ಪ್ರಯೋಗ ಅಂತ ಮಾಡಲಿಕ್ಕೆ ಹೋಗಬೇಡಿ, ಸರ್ವೆಯನ್ನು ನಂಬಿ ಚುನಾವಣೆಯನ್ನು ಎದುರಿಸುವ ಕೆಲಸವನ್ನು ಮಾಡಬೇಡಿ, ಸ್ಥಳೀಯ ನಾಯಕರ ಮತ್ತು ನಮ್ಮಂಥವರ ಮಾತನ್ನು ಕೇಳಿ, ಗ್ರೌಂಡ್ ರಿಯಾಲಿಟಿಯನ್ನು ನಾವು ನಿಮಗೆ ಕೊಡ್ತೇವೆ, ಇದೇ ಆಧಾರದಲ್ಲೇ ನಿಮಗೆ 25 ಸೀಟನ್ನು ನಾನು ಗೆದ್ದುಕೊಂಡು ಬಂದು ತೋರಿಸಿದ್ದೇನೆ ಅನ್ನುವಂಥ ಒಂದು ಚಿತ್ರಣವನ್ನು ಅವರಿಗೆ ಕೊಡಲಾಗಿದೆ. ಹಾಗಾಗಿ BSY ಅವರ ಪಟ್ಟು ಎಷ್ಟು ಬಿಗಿಯಾಗಿದೆ ಅಂತಂದರೆ BSY ಅವರ ವಿರೋಧಿಗಳಿಗೆ ಬಹುತೇಕವಾಗಿ ಟಿಕೆಟು ಈ ಸರಿ ವರ್ಜ್ಯ ಆಗ್ತಾ ಇದೆ. ಶೋಭಾ ಕರಂದ್ಲಾಜೆ ಅವರ ಟಿಕೆಟು ಕಂಪ್ಲೀಟ್ ಖತಮ್, ಈ ಸಾರಿ CT ರವಿಯೇ ಗ್ಯಾರಂಟಿ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾಗಲೂ ಒಂದೇ ಒಂದು ಸಾರಿ ಪಬ್ಲಿಕ್ಕಲ್ಲಿ ಅವರು ಹುಂಕರಿಸಿದರು BSY. ಆ ನಂತರ ಎಲ್ಲ ಚಳವಳವು ಗಪ್ಚೋಪ್. ಅಂದಮೇಲೆ ಎಷ್ಟು ಪ್ರಭಾವಶಾಲಿಯಾಗಿ BSY ಅವರು ಲೋಕಸಭಾ ಕ್ಷೇತ್ರದ ಮತ್ತು ಸ್ಥಳೀಯ ಸಂದರ್ಭದ ರಾಜಕಾರಣದಲ್ಲಿ BJPಯಲ್ಲಿ ತಳಮಟ್ಟದಿಂದ ಅವರು ಕಾಲನ್ನು ಇಟ್ಟಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಹಾಗಾದರೆ BSY ಅವರನ್ನು ಕಡೆಗಣಿಸಿ ವಿಧಾನಸಭಾ ಚುನಾವಣೆಯಲ್ಲಿ BJP ಪೆಟ್ಟು ತಿಂದಿದ್ದನ್ನು ನಾವು ಗಮನಿಸಿದ್ದೇವೆ. ಈ ಸರಿ BJP BSY ಅವರು ಹೇಳಿದ್ದನ್ನೆಲ್ಲವನ್ನೂ ಕೇಳಿ ಪೆಟ್ಟು ತಿನ್ಲಿಕ್ಕೆ ಹೊರಟಿದೆಯಾ ಅನ್ನುವಂಥ ಒಂದು ಪ್ರಶ್ನೆಯೂ ಬರ್ತದೆ. ಲೋಕಸಭಾ ಚುನಾವಣೆಯಲ್ಲಿ ಆ ಪ್ರಶ್ನೆ ಉದ್ಭವವೇ ಆಗುವುದಿಲ್ಲ. ಯಾಕಂದರೆ ಈಗ ಪ್ರತಾಪ್ ಸಿಂಹ ಅವರ ಪರ್ಯಾಯವಾಗಿ ಯಾರನ್ನ ಅಂತ ಹೊರಟಾಕಿದಾಗ ಅಲ್ಲಿ ಸುಮಾರು ಹೆಸರುಗಳು ಮೊದಲು ಬಂದವು. ಜನತಾದಳ ಮತ್ತು BJPಯ ಕಾಂಬಿನೇಷನ್ನಲ್ಲಿ ಸಾರಾ ಮಹೇಶ್ ಅವರನ್ನು ಕಣಕ್ಕಿಳಿಸಿದರೆ ಹೇಗೆ? ಸಾರಾ ಮಹೇಶ್ ಅವರೇ ಹೇಳಿದರು ನನ್ನನ್ನು ಸಂಪರ್ಕಿಸಿದ್ದಾರೆ ಅಂತ, ಆದರೆ ಅವರು ಒಪ್ಪಲಿಲ್ಲ. ಆಮೇಲೆ ಅಪ್ಪಚ್ಚು ರಂಜನ್ ಬಂದರು, ಭಾಸ್ಕರ್ ರಾವ್ ಹೆಸರು ಕೇಳಿಬಂತು. ಆದರೆ ಇವುದು ಪ್ರತಾಪ್ ಸಿಂಹ ಅವರನ್ನು ನಿರಾಕರಿಸಿ ತರುವಷ್ಟು ಬಲಿಷ್ಠ ಹೆಸರಲ್ಲ ಅನ್ನೋದು ಮನವರಿಕೆ ಆದಾಗ ಕೊನೆಗೆ ಬಂದದ್ದು ಮೈಸೂರಿನ ಸದ್ಯದ ಮಹಾರಾಜ ಯದುವೀರ್ ಒಡೆಯರ್. ಅವರ ತಂದೆ ಶ್ರೀಕಂಠದತ್ತ ಒಡೆಯರ್ ನಿರಂತರವಾಗಿ MP ಆದವರು, ಸೋಲು ಗೆಲುವು ಎಲ್ಲವನ್ನೂ ಕಂಡವರು. ಮತ್ತು ಇತ್ತೀಚಿನ ಈ ಸೋಷಿಯಲ್ ಮೀಡಿಯಾ ಇತ್ಯಾದಿ ಮತ್ತು ಲಾಗಾಯತಿನಿಂದಲೂ ಮೈಸೂರು ಕೊಡಗಿನ ಪ್ರಾಂತ್ಯದಲ್ಲಿ ಮೈಸೂರು ಮನೆತನದ ಒಡೆತನದ ಮಹಾರಾಜರ ಮನೆತನದ ಬಗ್ಗೆ ಅತ್ಯಂತ ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಮತ್ತು ತಾನು ಇಲ್ಲಿ ದತ್ತುಪುತ್ರನಾಗಿ ಸ್ವೀಕರಣೆಗೊಂಡು ಮೈಸೂರಿನ ಅರಸು ಮನಸ್ಸನದ ಪಟ್ಟವನ್ನು ಯಾವಾಗ ಯದುವೀರ್ ಅವರು ಏರಿದರು, ಅವತ್ತಿನಿಂದ ಇವತ್ತಿನವರೆಗೂ ಅವರ ಮಾತು, ಕತೆ, ನಡವಳಿಕೆ, ವ್ಯವಹಾರ ಎಲ್ಲದರಲ್ಲೂ ಶುದ್ಧ ಚಾರಿತ್ರ್ಯವನ್ನು ಮತ್ತು ಶುದ್ಧತೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಅವರ ಬಗ್ಗೆ ವಿರೋಧ ಪಕ್ಷದವರು ಕೂಡ ನಾಳೆ ಯದುವೀರ್ ಒಡೆಯರೇ BJPಯ ಕ್ಯಾಂಡಿಡೇಟ್ ಆದರೂ ಕೂಡ ಕಾಂಗ್ರೆಸ್ಸು BJPಯ ಮೇಲೆ ಪ್ರಹಾರ ಮಾಡಬಹುದು, ಆದರೆ ಯದುವೀರ್ ಅವರ ಮೇಲೆ ಪ್ರಹಾರ ಮಾಡಲಿಕ್ಕೆ ಯಾವ ವಿಷಯವೂ ಇಲ್ಲ. ಒಮ್ಮೆ ಪ್ರಹಾರ ಮಾಡಿದರು ಅನಾವಶ್ಯಕವಾಗಿ ಅಂತ ಆದರೆ ಅವರು ಜನವಿರೋಧವನ್ನು ಎದುರಿಸಬೇಕಾಗತ್ತೆ. ಮತ್ತು ಯದುವೀರ್ ಅವರು ಪ್ರತಾಪ್ ಸಿಂಹನವನ್ನ ಎದುರು BJPಯ ಕ್ಯಾಂಡಿಡೇಟ್ ಆಗಿ ಬಂದರೆ ಅವರ ಗೆಲುವು ಯಾವುದೇ ಪ್ರಯಾಸದಾಯಕ ಅಲ್ಲ. ಇದು BJP ಗೊತ್ತಿದೆ. ಹಾಗಾಗಿ ಪ್ರತಾಪ್ ಸಿಂಹ ಅವರನ್ನು ಇವತ್ತು ಕೈಬಿಟ್ಟು ಯದುವೀರ್ ಒಡೆಯರನ್ನು ತರುವುದಕ್ಕೆ ಅವರ ತಾಯಿ ಪ್ರಮೋದಾದೇವಿಯವರ ಮಾತನ್ನು ಅಂತಿಮವಾಗಿ ನಿರೀಕ್ಷಿಸಲಾಗ್ತಾ ಇದೆ. ನಾನೀಗ ಮಾತಾಡ್ತಾ ಇರುವ ಹೊತ್ತಲ್ಲಿ ಅವ್ರದ್ದು ಒಂದು ಅನುಮತಿ ಸಿಕ್ಕಿದ್ರೆ, ಯಾಕೆಂದರೆ ಯದುವೀರ್ ಒಡೆಯರ್ ಆಲ್ಮೋಸ್ಟ್ ಒಪ್ಪಿದ್ದಾರೆ. ಅವರು ಈಗಾಗಲೇ ದೆಹಲಿಯ ಹೈಕಮಾಂಡ್ನೊಟ್ಟಿಗೂ ಸಂಪರ್ಕದಲ್ಲಿ ಇದ್ದಾರೆ, ಒಮ್ಮೆ ಭೇಟಿಯೂ ಮಾಡಿದ್ದಾರೆ. ಇದು ದಿಢೀರ್ ಬೆಳವಣಿಗೆ ಅಲ್ಲ, ಇದರ ಹಿಂದೆ ಬಹಳಷ್ಟು ಕಾರ್ಯಾಚರಣೆ ಆಗಿದೆ. ಮತ್ತೆ ವಿಜಯೇಂದ್ರನ ಭವಿಷ್ಯದ ದೃಷ್ಟಿಯಿಂದ ಪ್ರತಾಪ್ ಸಿಂಹ ಮತ್ತೆ MP ಆಗಿ ಆರಿಸಿ ಹೋದರೆ, ಹೈಕಮಾಂಡಿಗೆ ಅವರದೊಂದು ಒಳ್ಳೆಯ ಸಂಬಂಧ ಏನಾದರೂ ಬೆಳೆದರೆ ಅದು ವಿಜಯೇಂದ್ರ ಅವರಿಗೆ ಮುಳುವಾಗಬಹುದು ಅನ್ನುವ ಕಾರಣಕ್ಕಾಗಿಯೇ ಈ ಒಂದು ಬದಲಾವಣೆಯನ್ನು ಮಾಡುವುದಕ್ಕೆ BSY ಪಟ್ಟಿಡಿದಿದ್ದಾರೆ ಅನ್ನೋದು ಗುಟ್ಟೇನಲ್ಲ. ಈಗ ಯತ್ನಾಳ್ ಅವರನ್ನು ನೀವು ಬೆಳಗಾವಿಯಿಂದ ಸ್ಪರ್ಧಿಸಿ ಅಥವಾ ಇನ್ನೆಲ್ಲಿಂದಾದರೂ ಸ್ಪರ್ಧೆ ಮಾಡಿ ಅಂತ ಕೇಳಿದೆ, ಅಥವಾ ಬಾಗಲಕೋಟೆಯಿಂದಾದರೂ ಸ್ಪರ್ಧೆ ಮಾಡಿ ನಿಮಗೆ ಟಿಕೆಟ್ ಕೊಡ್ತೇವೆ ಅಂತಂದರೆ ಯತ್ನಾಳ್ ಒಪ್ತಾ ಇಲ್ಲ. ಯಾಕೆಂತಂದರೆ ರಾಜ್ಯ ರಾಜಕಾರಣವೇ ನನಗೆ ಮುಖ್ಯ ಅಂತ ಇದ್ದಾರೆ ಅವರು. ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಇನ್ನೂ ಸದ್ಯ ಭವಿಷ್ಯದಲ್ಲಿ ಒಂದು ಕಣ್ಣಿಟ್ಟಿದ್ದಾರೆ, ಟವಲ್ ಹಾಕಿದ್ದಾರೆ. ನಾನು ಕೇಂದ್ರಕ್ಕೆ ಹೋಗುವುದಿಲ್ಲ ಅಂತ ಪಟ್ಟಿಟ್ಟಿದ್ದಾರೆ. 28 ಕ್ಷೇತ್ರಕ್ಕೂ ನನಗೆ ಪ್ರಚಾರ ಮಾಡುವ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅವರು, ಟಿಕೆಟ್ ಕೇಳ್ತಾ ಇಲ್ಲ ಅವರು ಕೂಡ. ಹಾಗಾಗಿ ಅವರನ್ನು ಕೇಂದ್ರಕ್ಕೆ ಕಳಿಸ್ಬೇಕು ಅಂತ ಅವರಿಗೂ MP ಟಿಕೆಟನ್ನು ಕೊಡಿಸುವ ಕೆಲಸವನ್ನು BSY ಮಾಡ್ತಾ ಇದ್ದಾರೆ. Because ಮಗನ ಭವಿಷ್ಯದ ಭದ್ರತೆಗಾಗಿ. ಈ ಎಲ್ಲ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪುವುದು ಖಚಿತವಾಗಿದೆ. ಆದರೆ ಇದು ಆಘಾತಕಾರಿ. ಯಾಕೆಂದರೆ ಕ್ರಿಯಾಶೀಲ ಸಂಸದ, ಹಿಂದುತ್ವದ ಗಟ್ಟಿಯ ಒಂದು ಪ್ರತಿಪಾದಕ, ಆಮೇಲೆ ಕಾಂಗ್ರೆಸ್ಸಿಗೆ ಅವರು ಸೇರಿಗೆ ಸವಾ ಸೇರುನ ರೀತಿಯಲ್ಲಿ ಒಂದು ಪ್ರತಿಕ್ರಿಯಿಸುವಂಥ ಮನುಷ್ಯ. ಪ್ರತಾಪ್ ಸಿಂಹರಿಗೆ ಟಿಕೆಟ್ ತಪ್ಪಿಸುವಂಥ ಯಾವುದೇ ಒಂದು ಸಮರ್ಥವಾದಂಥ ಕಾರಣಗಳು ಸಿಗ್ತಾ ಇಲ್ಲ. ಇದೆಲ್ಲವೂ BSY ಬಣದ ಕಾರಣಗಳೇ ಹೊರತು ಅದು ಸಾಮೂಹಿಕವಾದಂಥ ಕಾರಣಗಳಲ್ಲ.
ಈಗ ಅದೇ ನೀವು ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಡಬೇಡಿ ಅನ್ನುವರ ಸಂಖ್ಯೆ ಜಾಸ್ತಿ. ಅದರಲ್ಲೂ ಮೊನ್ನೆ ಬೆಳಕೆಯಲ್ಲಿ ಅವರು ಆ ಕಾರ್ಯಕರ್ತರನ್ನು ಎದುರೇ ಧಮಕಿ ಹಾಕಿದಾಗ, ಯಾರಾದರೂ ಅಂಥ ಧೈರ್ಯ ಇದ್ದರೆ ಮುಂದೆ ಬನ್ನಿ, ರಾಜಕೀಯದ ಮುಖಮುಖಳಿ ಗೊತ್ತಿಲ್ಲ ನಿಮಗೆ ಅಂತ ಹೇಳಿದಂಥ ಮಾತಿನ ನಂತರಂತೂ ಅವರ ಮೇಲೆ ಆಕ್ರೋಶ ವಿಪರೀತ ಆಗಿದೆ. ಮತ್ತು ಕಾರ್ಯಕಾರಣ ಸಂಬಂಧವೂ ಇದೆ. ಅವರ ನಿಷ್ಕ್ರಿಯ ರಾಜಕಾರಣವೇ ಅದಕ್ಕೆ ಕಾರಣ, ಶೂನ್ಯ ಸಂಪಾದನೆ. ಹಾಗಾಗಿ ಅಂಥವರನ್ನು ತಪ್ಪಿಸುವುದಕ್ಕೆ ಯಾವ ಸಮಸ್ಯೆಯೂ ಇಲ್ಲ. ಆದರೆ ಪ್ರತಾಪ್ ಸಿಂಹನಂಥವರನ್ನು ಒಮ್ಮೆ ಟಿಕೆಟು ತಪ್ತದೆ ಅನ್ನೋ ಸುದ್ದಿಯೇ ದಿಟವಾದರೆ ಭವಿಷ್ಯದಲ್ಲಿ ರಾಜ್ಯದ BJPಗೆ ಇದೊಂದು ಬಹಳ ಆಘಾತಕಾರಿಯಾದಂಥ, ಬಹಳ ಆತ್ಮಘಾತಕವಾದಂಥ ಒಂದು ಸ್ಥಿತಿಯಾಗಿ ಪರಿಣಮಿಸಬಹುದೇ ಅನ್ನುವ ಪ್ರಶ್ನೆಯೂ ಇದೆ. ಹಾಗಾಗಿ ಈ BSY ಅವರು ವಯಸ್ಸಾಗಿರಬಹುದು, ಆದರೆ ಹುಳಿ ಮುಪ್ಪಾದರೂ ಮರ ಮುಪ್ಪಾದರೂ ಹುಳಿ ಮುಪ್ಪೇ ಅಂತ ಒಂದು ಗಾದೆ ಇದೆಯಲ್ಲ, ಹಾಗೆಯೇ ಅವರಿಗೆ ವಯಸ್ಸಾಗಿರಬಹುದು, ಆದರೆ ಅವರ ರಾಜಕೀಯ ಚಾಣಾಕ್ಷತನಕ್ಕೆ ವಯಸ್ಸಾಗಿಲ್ಲ. ಇಡೀ ರಾಜ್ಯದ ರಾಜಕಾರಣದ ಮೇಲೆ ಅವರ ಹಿಡಿತವನ್ನು ಸಾಧಿಸಿದ ರೀತಿ ಇದೆಯಲ್ಲ, ಅದು ಪ್ರಾಯಶಃ ವೃತ್ತಿಪರ ರಾಜಕಾರಣಕ್ಕೂ ಒಂದು ಬಹಳ ದೊಡ್ಡ ಮಾದರಿ. ಅದು ಸರಿಯಾ ತಪ್ಪಾ ಪ್ರಶ್ನೆ ಬೇರೆ, ಆದರೆ ಅದು ಆ ಚಾಣಾಕ್ಷತನ ಇದೆಯಲ್ಲ, ಅದು ರಾಜಕೀಯದ ಪಟುತ್ವಕ್ಕೆ ಬಹಳ ಬಹಳ ಒಂದು ಮಾದರಿ ಆಗುವಂಥದ್ದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಪ್ರತಾಪ್ ಸಿಂಹ ಅವರಿಗೇನೆ ಟಿಕೆಟ್ ತಪ್ತದೆ ಅಂತ ಆದರೆ ಈ ರಾಜಕೀಯದ ಒಳಹೂಟ ಮತ್ತು ಇದರ ಇಡೀಯದಾದಂಥ ಪಟ್ಟು ಷಡ್ಯಂತ್ರ ಯಾವ್ಯಾವ ಮಟ್ಟದಲ್ಲಿ ನಡೆಯಬಹುದು ಅನ್ನೋದನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ತೆ.